ಯಾನ್ ಒಂಜಿ ವರ್ಷದ ಪಿರೌಡು ಎನ್ನ ಬೇಲೆಗ್ ರಿಸೈನ್ ಮಲ್ತೆ. ವಿಷಯದಾದ ಪಂಡ ಪ್ಯಾಷನ್ ಫಾಲೋ ಮಲ್ಪೊಡು ಪಂಡದು. ಬೊಕ ಎಂಕ್ಲೆನ ಮ್ಯಾನೇಜರ್ಗಳ ಆವೊಂದಿತ್ತು. ಆಯ್ಗ ಯಾನ್ ಏನ ಮಲ್ತನಲ ಆಪುಜ, ಎಲ್ಲೆಲ್ಲ ವಿಷಯಗಳ ನಿರ್ಪಿನಿ. ಇದಾನ್ ಭೂತದ ಪಿಕ್ಚರ್ ತೂಪಿನಲ್ಲ ಆಯ್ಗ ಆಪುಜ. ಹೊರ ಸೀದಾ ಬದುಕೊಂಡು ಯಾನ್ ಭೂತದ ಪಿಕ್ಚರ್ ತೂನ ನಿಕ್ ದಾದ ಪ್ರಾಬ್ಲಮ್ ಪಂಡ್. ಐಕ I ಪನ್ಪಿನಿ, ಈ ಭೂತದ ಪಿಕ್ಚರ್ ತೂಪಿನ ಪ್ರಾಬ್ಲಮ್ ಅತ್ತು, ಇಡೀ ದಿನ ಆಫೀಸ್ ಹಿಡ್ಕೊಂಡು ಅವೇನ್ ತೂಪದ ಅವು ಪ್ರಾಬ್ಲಮ್ ಪಂಡದು. ಇದಾನ ಪ್ಯಾಷನ್ ಫಾಲೋ ಮಲ್ಪೊಡು ಪಂಡು ಬೇಲೆ ರಿಸೈನ್ ಮಲ್ದಿನಿ. ಆಂಡ ಆನಿ ಮುಟ್ಟಲ್ಲ ಎಂಕ್ ದಾದ ಪ್ಯಾಷನ್ ಫಾಲೋ ಮಲ್ಪುಂಡು ಪಂಡು ಗೊತ್ತಿಚ್ಚು. ಒರಿ ಬತ್ತು ಪಂಡೆ, ಈ ಕ್ರಿಕೆಟರ್ ಅಲ್ಲ ಪಂಡದು. ದೇವರ್ನಾಜ ಪಂಡ್ಪೆ, ಎಂಕ್ ದಕ್ಕಿಸ್ ಬೌಲಿಂಗ್ ಬುಡ್ಡ ಬೊಕ ಕ್ರಿಕೆಟ್ ದಾಲ ಗೊತ್ತಿಚ್ಚು. ಕುಡರಿ ಬತ್ತು ಬಂಡೆ, ಡ್ಯಾನ್ಸರ್ ಅಲ್ಲ ಬಂಡದು. ಎಂಕ್ ಈ ದೊಂಪದ ಕೊಲ್ಪು ಡ್ಯಾನ್ಸ್ ಬುಂಡ ಬೊಕ ವಾ ಡ್ಯಾನ್ಸ್ ಬರ್ಪುಜಿ. ಅಂಚಾದ ಇಂದು ಮಾತ ದಾಲ ಬೊಡ್ಚಿ ಮಾಡಿ ಕನ್ಫ್ಯೂಷನ್ ಇಪ್ಪನ. ಒರಿ ಫ್ರೆಂಡ್ ಬತ್ತು ಒಂಜಿ ಐಡಿಯಾ ಕೊರಿ. ಆ ಐಡಿಯಾದ ಪಿರೌಡು ಪೋದು ಯಾನ್ ಫಾಲೋ ಮಲ್ಪಿರ ಸ್ಟಾರ್ಟ್ ಮಲ್ತಿನ ಪ್ಯಾಷನ್ ಪಂಡ ಇಡೀ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡ್ ಸೆಕೆಂಡ್ ಹೈಯೆಸ್ಟ್ ಜವನಿರು ಫಾಲೋ ಮಲ್ಪುನ ಪ್ಯಾಷನ್ MC. ಇಂದತ್ ಇಂದತ್ ಮಾಸ್ಟರ್ ಆಫ್ ಸೆರೆಮನಿ. ಒಂದು ರಡ್ನೇ ಸ್ಥಾನದ ಸುರುತ ಓಪನ್ನಿಗೆಲ್ಲ ಡೌಟ್ ಇತ್ತದ ಮೂವ ಚೈನಾದತ್ತು ಮೇಕಪ್ ಆರ್ಟಿಸ್ಟ್. ಇತ್ತೆ ದುಂಬು ಮತ್ತೆ ನಿಗಲು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮತ್ತೆ ತುಯರಡ ಪೊಣ್ಣುಲ್ಲ ಪುದರ್ ಎಂಚೆತ್ತಡು? Angel Priya, daddy's little princess Reshma, baby the Barbie. ಆಂಡ ಇತ್ತ ನಿಗಲು ಸೋಷಿಯಲ್ ಮೀಡಿಯಾ ಪೋದು ಪೊಣ್ಣುಲ್ಲ ಅಕೌಂಟ್ ತುಯರಡ ಎಂಚೊಂಡು ಪಂಡ Reshma makeup artist, Ramya makeup artist, Bhavya makeup artist, ಪೂರ ಮೇಕಪ್ ಆರ್ಟಿಸ್ಟ್. ಒಂದ ಬಗ್ಗೆ ನಾನು ಜಾಸ್ತಿ ಪಾತ್ರ ಗ್ಯಾರಂಟಿ ಲಪುಡಾಪುಡು. ಏನ್ ಎನ್ನ ವಿಷಯಕ್ಕೆ ಬಿರ ಬರ್ಪೆ MC the ಬಗ್ಗೆ. ಇಂಚ MC ದೊಟ್ಟು ಸ್ಟಾರ್ಟ್ ಆಯ್ನಿ ಎನ್ನ ಒಂಜಿ ಬದುಕುದ ಹೊಸ ಅಧ್ಯಾಯ. ಇದು ಹೊಸತದ್ದೇ ಬೊರ್ಚಿತ್ತು ನಂದು. ದಾಯ ಬಂಡ ಎನ್ನ ಪ್ಯಾಷನ್ ಫಾಲೋ ಮಲ್ಪ ಪಂಡ ಗಾಲಿ ಪಡ್ದು ದುಂಬು ನೂಕುದಿನ ಎನ್ನ ಫ್ರೆಂಡ್ಸ್ ನಕಲ್ ಮೊತ್ತಲದ. ಇತ್ತೆ ಫಾರಿನ್ ಎಡ್ಡೆಡ್ಡ ಬೇಲೆಡ್ ಸೆಟ್ಲ್ ಆತ. ಆಂಡ ಯಾನ್ ಊರುಡು ಮೈಕ್ ಪತ್ತೊಂದು ವೆಜ್ ದಗಲು ಮಾತ ರೈಟ್ ಕೌಂಟರ್ ಬೋಲೆ, ನಾನ್ ವೆಜ್ ದಗಲು ಮಾತ ಲೆಫ್ಟ್ ಕೌಂಟರ್ ಬೋಲೆ ಎಂದು ಪಂಡದಿಲ್ಲ. ಇದು MC ದಗಲ ಅವಸ್ಥೆ ಉಡೆ ಮುಟ್ಟ ಬೈದಿನ ಪಂಡ ಈವೆಂಟ್ ಮ್ಯಾನೇಜ್ ಮಲ್ಪು ನೀಡ್ದು ಜಾಸ್ತಿ PT master ಬೇಲೆ ಆಗ್ತದೆ. ಬರ್ತ್ಡೇ ಗೇಮ್ಸ್ ಬೋರ್ಡು, ಬಯಕೆ ಗೇಮ್ಸ್ ಬೋರ್ಡು, ರಿಸೆಪ್ಷನ್ ಗೇಮ್ಸ್ ಬೋರ್ಡು, ಐಕ್ ಗೇಮ್ಸ್ ಬೋರ್ಡು, ನೆಕ್ ಗೇಮ್ಸ್ ಬೋರ್ಡು, ಓಡೆ ಮುಟ್ಟ ಪಂಡಿತ ಬೊಜ್ಜೋಗ್ಲ ಗೇಮ್ಸ್ ಬೋರ್ಡ್ ಪನ್ಪಿನ ಇಲ್ಲಿ. ಬೊಕ್ಕ ಈ ಗೇಮ್ಸ್ ದ ಬಣ್ಣ ನೆನಪಾಡು. ಈತ ನಮ್ಮ ನೆಟ್ ಏನನೇ ಈವೆಂಟ್ ಉಪ್ಪಡು, ಅಲ್ಲಿ ಪುನಃ ಒಂಜಿ ಕಾಮನ್ ಗೇಮ್ ಪಂಡ ಆ ಐಟಮ್ ಕನ್ನಲೆ ಈ ಐಟಮ್ ಕನ್ನಲೆ ಪಂಡದು. ಒಂದು ಏತ್ ಕಾಮನ್ ಅತ್ತನ್ ಪಂಡ ಯಾನ್ ಒಂಜಿ ಈವೆಂಟ್ ಈ ಗೇಮ್ ಗೊಬ್ಬೊಂದಿಪ್ಪನಗ ಯಾನ್ ಏನ ಪಂಡಲು ಒಂಜಿ ಪೊಂಜು ಪಾರ್ ಪಾರ್ ಬತ್ತು ಕೊರೊಂದಿತ್ತಿನ. ಎಕ್ಕಡೆ ಕುಸುಮಕ್ಕ ಪ್ರಾರ್ಥನೆ ಪಾರ್ ಬತ್ತಿರ್ತಿಲ್ಲ ಜಾಗೆ ಬಿಡು ಸೇಮ್ ಅಂಚನೆ ಪಾರ್ ಬತ್ತು ಕೊರೊಂದಿತ್ತು. ಯಾನ್ ಈ ಪೊಂಜೋಕಿ ಐಟಮ್ ಮತ್ತು ಒಲ್ಪರ್ದ ತಿಕ್ಕೊಂದು ಪಂಡ ಇಂಚ ನಿಲ್ಕ ತೂಪೆ, ಎದುರುಡು ಮಲ್ಲ ಬ್ಯಾಗ್ ದಿತ್ತು ಕುಲ್ದುಡತ ಅಜಯ್ ದೇವ್ಗನ್ನ ಬ್ಯಾಗ್. ಇದು ಅಜಯ್ ದೇವ್ಗನ್ನ ಬ್ಯಾಗ್ ಗೊತ್ತಾಜ? ವಿಮಲ್ದ ಬ್ಯಾಗ್ ಮಲ್ಲ ಐಟ್ ಫುಲ್ ಐಟಮ್ ಜಿಂಜ ಕನತ್ತುಡು. ಬೊಕ್ಕೊಂಜಿ ಈ ಗೇಮ್ಸ್ ಗೊಬ್ಬನಗ ಕಪಲ್ ಗೇಮ್ ಗೊಬ್ಬನ ಮಸ್ತ್ ಲಪಡಾಪಿ. ಒಂಜಿ ಕಡೆ ನಿಂಚನೆ ಕಪಲ್ ಗೇಮ್ ಗೊಬ್ಬನಗ ಒಂಜಿ ಕಂಡನಿ ಬಿಡಿದು ಒಂಜಿ ಬಾಲ್ಯ ಒಂದು ಸ್ಟೇಜ್ ಬರ್ತೀರಿ.
ಯಾನ್ ಇಂಚನೆ ಪಾತಿರ ಪಾತಿರ ಒಂದು ಎಂಕ್ ಜಕ್ಕೆ ಇಂಚನೆ ಫ್ಲೋಟು ಬಾಲೆ ತುಯರ್ ಸೇಮ್ ಅಮ್ಮೇರ್ ಲಕ್ಕನೆ ಬನ್ನಿ. ಆ ಪೊಂಜೋ ಬೆಚ್ಚೋಡು ಪೋಯಿನತ ಬೊಕ್ಕತೊಂದು ವಿಷಯದಾದ ಬಾಲೆ ಬದಿತಿಲ್ಲದಕ್ಕೆ ಅತ್ತ ಅಡುಗೆ ಈ ಬದಿತಿಲ್ಲದ ಬಾಲೆ ತೊಂಬೈದ ಮರ್ಲತೆ ಬಣ್ಣೆ ಗಾಜನ ಪಣ್ಪಿನಿ ಅತ್ತ ಆ ಬದಿತಿಲ್ಲದ ಪೊಂಜೋ ಬಾಲೆ ಎಂಕಲ ಕೈಟು ಕೊಡ್ತು ತುಲೆ ಅಲ್ಪ ವಿಮಲ್ದ ಬ್ಯಾಗ್ ಹಿಡ್ದು ಅದನ್ನು ಒಕ್ಕೊಂದುಂಡು ಪಣ್ಪಿನಿ. ಈ ವಿಮಲ್ದ ವಿಮಲಕ್ಕನ ಬಿಡ್ತದೆ. ಬೊಕ್ಕೊಂಜಿ ಈ ಪ್ರೋಗ್ರಾಮ್ ಉಂಟತೆ ನಾನ್ ವೆಜ್ ದಗಲ್ ಮಾತ್ರ ರೈಟ್ ಕೌಂಟರ್ ಪೋಲೆ ಪನ್ಪಿನ ಅತ್ತ ಖುಷಿ ಉಂಟತೆ. ಈ ವೆಜ್ ದಗಲ್ ಮಾತ್ರ ಲೆಫ್ಟ್ ಕೌಂಟರ್ ಪೋಲೆ ಪನ್ಪಿನ ಟೀಚರ್. ಈ ಒಂದು ಡೈಲಾಗ್ ಏತ್ ಬಾಯಿ ಪಟ ಆತನ್ ಪಂಡ ಮೊನ್ನೆ ಸತ್ಯನಾರಾಯಣ ಪೂಜೆ ಉಣಸಿಗೆ ಅನೌನ್ಸ್ ಮಾಡ್ತಾರೆ ಬಂಡೆ ಮೈಕ್ ಪತಿನಿ ವೆಜ್ ದಗಲ್ ಮಾತ್ರ ರೈಟ್ ಕೌಂಟರ್ ಬೋಲೆ, ನಾನ್ ವೆಜ್ ದಗಲ್ ಮಾತ್ರ ಲೆಫ್ಟ್ ಕೌಂಟರ್ ಬೋಲೆ ಬಂಡೆ ಪೆಟ್ಟೊಂಜಿ ಬೂರೆ. ಬಟ್ ಇಂಚಿನ ಸಮಸ್ಯೆ ಆವೊಂದಿಪ್ಪುಡು. ಆಂಡ ಐಟ್ಲ ಒಂಜಿ ಸೀರಿಯಸ್ ಸಮಸ್ಯೆ ಪಂಡ ಪೇಮೆಂಟ್ the. ಏನಂದು ಇಂಚ ಒಂಜಿ ರಿಸೆಪ್ಷನ್ ಉಂಡತೆ MC ಮಲ್ತಿದ್ದೆ ಅಲ್ಪ ಪೇಮೆಂಟ್ ರಾಯ್ಜಿ ನನ್ನ ನಾಲ್ಕೈದು ದಿನ ಬಿಡ್ದು ಪೇಮೆಂಟ್ಗೆ ತೊಂಗ ಪಂಡಾಗ ಅಲ್ಲಿ ಇಲ್ಲ ಪೋಪೆ ವಿಷಯದಾದ ಮದ್ಮೆ ಅದು ಮೂಜೆ ದಿನ ಡೈವರ್ಸ್ಗೆ. ನಾನು ಇಂಚಿನ ಟ್ರೆಂಡ್ ಪೂರ ಕಂಟಿನ್ಯೂ ಆವೊಂದು ಪೋಂಡ ಪೇಮೆಂಟ್ ಎಂಕಲ್ ಏರಿಯಾ ಅಮ್ಮೆರಡಿಗೆ ನಾನು ಅದನ್ನ ಇಂಚ ಪೂರ ಬೆಚ್ಚನಗೆ ನಾನು ಏನು ಪಂಡ ಎನ್ನ ಬಲತ್ತ ಕೈ ನಿನ್ನ ತಿಗಲ್ ಹಿಡ್ದಿದ್ದು ಎನ್ನ ಬಾಯಿಡ್ ಬರ್ಪಿನ ರಡ್ಡೆ ಶಬ್ದ ವೆಜ್ ದಗಲ್ ಮಾತ್ರ ಲೆಫ್ಟ್ ಕೌಂಟರ್ ಪೋಲೆ, ನಾನ್ ವೆಜ್ ದಗಲ್ ಮಾತ್ರ ರೈಟ್ ಕೌಂಟರ್ ಪೋಲೆ. ಇನ್ನಿಕ್ಕೀತೆ thank you.
ಮಹೇಶರೇ, ಒಂದು ನಿಮಿಷ. ಎಸ್ ಮಹೇಶರೇ, ನಿರೂಪಣೆ ನೀರು ನೀರು ತೊಡಗಿಸ ಒಂದದು ಬಾರಿ ಪೊರ್ಲ ಕಂಟಿದ ನಿರೂಪಣೆ ಆಯ್ನ ಅನುಭವವನ್ನು ಪಂಡಾರೆ. ಖಂಡಿತವಾದ್ಲ ಇತ್ತೆ ಕಲೆಕ್ಷನ್ಸ್ ಗೇಮ್ ಪನ್ಪಿನ ಒಂಜಿ ಟ್ರೆಂಡ್ ದಾದಾದ ಬಂದಾಗ ಕರೆನೆ ಒಂಜಿ ಕಾರ್ಯಕ್ರಮ ಯಾಲ್ಲ ಅಂಚಿನಿ ಬೇಗ ಬೊಲ್ದು ಕೂಜಲ್ ಏರು ಜಾಸ್ತಿ ಪತ್ತ ಬರ್ಪಿರಿ ಅಕುಲು ಬರೋಡು ಬಂಡೆ ಪಂಡದ ಒಂಜಿ 20 ಸೆಕೆಂಡ್ ಆನಾಗ ವೇದಿಕೆ ಹಿಡಿತಿನ 30 ಜೋಕುಲ್ನ ಇಜ್ಜೇರು ಓಲ್ಲಿರಂದು ತುಪ್ಪೆ ಇಲ್ಲದಲ್ಲ ಒಂಜಿ ಅಜ್ಜಿ ಇತ್ತೀರಿ ಎನ್ಪೋರ್ಸದ ಈ 30 ಜೋಕುಲ್ಲ ಅಜ್ಜಿನ ಸುತ್ತುವರಿದಿರಿ. ಆ ಅಜ್ಜಿ ಉಲ ಹಿಡ್ದು ಸೆರಂಗನ ಕೂಜಲಗ ಪಾಡೊಂದು ಪನ್ಪುಣಿಗೆ ಮೊಕ್ಕಳಿನವರ ಫಿದಾಯಲೆ ಮಗ ಅಂದೆ. ಇಂಚಿನ ಸನ್ನಿವೇಶ ದೂರದ ಅಳದಂಗಡಿ ಒಂಜಿ ಕಾರ್ಯಕ್ರಮ ಅನ್ನಾಗ ನಡತಿತ್ತು. ಖಂಡಿತವಾದ ನಿರೂಪಣೆ ಜಾತ ಚಾತುರ್ಪು ತೋಜವನ್ನ ಕಲಾವಿದೆ ಈರಾಲೆ ಎಂಕಲ ಪರವಾದ ಹಾರೈಸ ಒಂದು ಪೊರ್ಲಾತಂಡು. Thank you very much.